ಡೆಡ್ ಆಗ್ತದೆ ಎನ್ನುವಂಥ ಒಂದು ವಿಧಾನಸೌಧದಲ್ಲಿ ಹೇಳಿದರು. ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅದನ್ನು ಸರಿ ಮಾಡಲಿಕ್ಕೆ ಏನಾದರೂ ನಿಮ್ಮಲ್ಲಿ ಐಡಿಯಾ?
ಅದು ನಾನು ಅವತ್ತು ಆಲೋಚನೆ ಮಾಡ್ತಿದ್ದೇನೆ, ಅಲ್ಲಿ ಚರ್ಚೆ ಮಾಡ್ತೇನೆ ನಾನು.
ಸರ್, ಇವಾಗ ನೀವು ನಿನ್ನೆ ಸದನದಲ್ಲಿ ಕರಾವಳಿ ಶಾಸಕರ ಮುಂದೆ ಸೌಹಾರ್ದತೆಯ ಪಾಠ ಮಾಡಿದ್ರಿ. ಈ ಅದೇ ಶಾಸಕರು ದಿಗಂತ್ ಪ್ರಕರಣದಲ್ಲಿ ಕೊಟ್ಟಿರುವಂಥ ಹೇಳಿಕೆ ಎಲ್ಲಿ ಪ್ರತಿಭಟನೆ. ಇನ್ನೊಂದು ನಿಮ್ಮದೇ ಕ್ಷೇತ್ರ ಪುತ್ತೂರಿನಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಕೊಟ್ಟಿರುವಂಥ ಹೇಳಿಕೆ. ಪಬ್ಲಿಕ್ ಒಪಿನಿಯನ್ ಏನಿದೆ ಅಂದರೆ ಇನ್ನೂ ಕೂಡ ಪ್ರಕರಣ ದಾಖಲಾಗಿಲ್ಲ. ಯಾಕಂದರೆ ಕರಾವಳಿ ಬಂದು ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡ್ತಾರೆ, ದೂರು ದಾಖಲಾಗಿಲ್ಲ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ನನ್ನ ವೈಯಕ್ತಿಕ ಪ್ರಾಣಿಗಳು ಕಚ್ಚುತ್ತದೆ, ಅದಕ್ಕೆ ನೀವು ಹೋಗಿ ಪ್ರಾಣಿ ಕಚ್ಚಿದ್ರೆ ಆಗ್ತದೆ? ನಮ್ಮ ವಿಷಯ ಏನು? ಸಬ್ಜೆಕ್ಟ್ ದಿಗಂತ ಪ್ರಕರಣ. ಅಲ್ಲಿ ಒಬ್ಬ ಯುವಕ ಮನೆಯಿಂದ ಮಿಸ್ ಆದ. ಅದು ಕೂಡ ಅವನು ಒಂದು ಸಂಶಯದ ರೀತಿಯಲ್ಲಿ ಚಪ್ಪಲಿಯಲ್ಲಿ ಇಟ್ಟುಕೊಂಡು, ಚಪ್ಪಲಿಯಲ್ಲಿ ಬ್ಲಡ್ ಇದೆಲ್ಲ ಹಾಕಿ ಮೊಬೈಲ್ ಇಟ್ಕೊಂಡು ಮಿಸ್ ಆದ. ಅದನ್ನು ಕೆಲವರು ಬಂದು ಬೇರೆ ಬೇರೆ ರೀತಿಯಿಂದ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದರು. ಅದರಲ್ಲಿ ಕೂಡ ಹೊರಗಿನ ಒಬ್ಬ ಜನಪ್ರತಿ ಬಂದು ಈ ರೀತಿಯ ಒಂದು ಪ್ರಿಮೆಚ್ಯೂರ್ ಅಂದರೆ ಮೆಚುರಿಟಿ ಇಲ್ಲದಂಥ, ನಾನು ಅದನ್ನು ಹೇಳ್ಬೇಕು. ಯಾಕಂತ ಹೇಳಿದರೆ ಒಂದು ಪ್ರಭುತ್ವದ ಇಲ್ಲದಂತಹ ಮಾತುಗಳನ್ನು ಆಡಿ ಅಲ್ಲಿ ಒಂದು ಅವಿಶ್ವಾಸವ ಅಥವಾ ಒಂದು ಪ್ರೊವೋಕ್ ಮಾಡುವಂಥ ಮಾತನ್ನು ಆಡಿದರು. ಅದೇ ಊರವರು ಯಾರು ಕೂಡ ಅದಕ್ಕೆ ತಲೆ ಕೊಡಲಿಲ್ಲ. ಆ ಊರವರೆಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ ಒಟ್ಟಾಗಿಯೇ ಸಭೆಯಲ್ಲಿ ಇದ್ದುಕೊಂಡು ಇಡೀ ಊರು ಎಲ್ಲ ಜಾತಿ ವರ್ಗದವರು ಕೂಡ ಅಲ್ಲಿ ಆ ಮನೆಯವರಿಗೆ ಬೆಂಬಲವಾಗಿದ್ದುಕೊಂಡು ಅವತ್ತು ಶಾಪನ್ನೆಲ್ಲ ಕೂಡ ಬಂದ್ ಮಾಡಿದ್ದಾರೆ. ಊರು ಒಗ್ಗಟ್ಟಲ್ಲಿದೆ. ನಮಗೆ ನಮ್ಮ ಊರು ಒಗ್ಗಟ್ಟಲ್ಲಿ ಇರಬೇಕು. ಇದರಲ್ಲಿ ಹೊರಗಿನವ್ರು ಬಂದು ಮಾತಾಡಿ ಹೋಗುವಂಥದ್ದು. ಊರೊಗ್ಗಟ್ಟಿದೆ, ಕಡೆತನ ಕೂಡ ಊರೊಗ್ಗಟ್ಟಿತ್ತು, ಭಾಳ ಸ್ಪಷ್ಟತೆಯಿಂದ ಬಂದಿದೆ. ಆ ಪ್ರಕರಣ ಇವತ್ತು ಅಂತ್ಯಗೊಂಡಿದೆ ಅಲ್ಲಿ.
ಅಲ್ಲ, ಅದೇ ಪ್ರಕರಣದಲ್ಲಿ.
ಒಂದೇ ಆ ಊರು ಊರವರ್ಧನವರೇ ತೀರ್ಮಾನ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ವಿಚಾರವನ್ನು ಏನು ಮಾತಾಡಿದರೆ, ಯಾವ್ದು ಮಾತಾಡಿದರೆ, ಯಾವ ರೀತಿ ಅದು ನಾನು SP ಅವ್ರಿಗೆ ಹೇಳಿದ್ದೇನೆ. ಕಾನೂನು ಪ್ರಕಾರ ಯಾಕೆ ಅವ್ರಿಗೂ ಲೀಗಲ್ ಒಪಿನಿಯನ್ ತಗೊಳ್ತಿದ್ದಾರೆ. ನಿಮ್ಗೆ ಗೊತ್ತಿದೆ, ಇವತ್ತು ಎಷ್ಟೇ ಇದಕ್ಕಿಂತ ವಿಭಿನ್ನವಾಗಿ ಮಾತಾಡಿದ್ದು, ಇದಕ್ಕಿಂತ ಹೆಚ್ಚಿನ ಪ್ರೇರೇಪಿಸುವಂಥ ಮಾತುಗಳು, ಇದಕ್ಕಿಂತ ಇವತ್ತಿನ ನೂತನ ಕಾನೂನಿನಲ್ಲಿ ಕೂಡ ಒಂದು ಸ್ಟೇ ಆಗ್ತದೆ, ಒಂದು ಸ್ಕ್ವ್ಯಾಶ್ ಆಗ್ತದೆ. ಮತ್ತು 100ಕ್ಕೂ ಇಲ್ಲದಿದೆ ಹೈಕೋರ್ಟ್ ಕರೆದು ಪೊಲೀಸ್ನವ್ರಿಗೆ ಚೀಮಾರಿ ಹಾಕುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕೆಲ್ಲ ನೀವು ಹಾಕಿದೆ ಅಂತೇಳಿ ಎಷ್ಟು ಆಗಿದೆ ಇನ್ಸಿಡೆಂಟ್?
ಅಲ್ವಾ? ಹೆಸರಿಗೆ ಒಂದು. ಎರಡನೇದು, ಕೆಲವು ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿಕೊಂಡು ಅಲ್ಲಿ ಇಡೀ ಊರು ಒಗ್ಗಟ್ಟಾಗಿದೆ, ಒಟ್ಟಿಗಿದ್ದಾರೆ. ಈ ಯಾರು ಇವತ್ತು ಇದರ ವಿರುದ್ಧ ಮಾತಾಡಿದ್ದಾರೆ ಅದನ್ನು ಯಾರು ಕೂಡ ಒಪ್ಪಲಿಲ್ಲ, ಅದನ್ನು ಅವರೇ ಖಂಡಿಸಿದ್ದಾರೆ. ಇವರು ಈ ರೀತಿ ಮಾತಾಡೋದು ಸರಿಯಲ್ಲ ಅಂತೇಳಿ ಮತ್ತೆ ಅವನು ಕರೀಲಿಕ್ಕೆ ಹೋಗಲಿಲ್ಲ ಅವ್ರ ಹತ್ರ ಯಾರು ಕೂಡ. ಅವ್ರಿಗೆ ಕರೆದದ್ದೇ ತಪ್ಪಂತ ಒಂದು ಭಾವನೆಗಂತೂ ಗೊತ್ತಾಗಿದೆ ಎಲ್ಲರಿಗೂ ಕೂಡ. ಈ ಸಂದರ್ಭದಲ್ಲಿ ಬೇರೆ ಯಾರಿತ್ತು ಇದೆಯಾ ವ್ಯಕ್ತಿ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಕಾನೂನು ರೀತಿ ಹೋಗಿ ವಿಚಾರ ಮಾಡೋದು. ಅದು ಬಿಟ್ಟು ನಾವು ಇವ್ರಿಗೊಂದು ಬಸ್ ಸ್ಟ್ಯಾಂಡ್ ಅಂತ ಸೇರಿಕೊಂಡು ಗುಂಪು ಸೇರಿ ಮಾತಾಡಿಕೊಂಡು ಯಾವುದು ಅದೇ ಸುಮೋಟೋ ನೀನು ನೋಡಿ, ಇದು ಲೀಗಲ್ ಆಸ್ಪೆಕ್ಟ್ ನೋಡಬೇಕು.
ಅಲ್ಲ, ಕೇಳ್ತಾ ಇರೋದು ಸುಮೋಟೋ ಹಾಕ್ಲಿ ಅಂತ. ಸುಮೋಟೋ
ಸುಮೋಟೋ ಹಾಕಿದ್ರಲ್ಲ, ಹಿಂದೆ ಎಷ್ಟು ಹಾಕಿದ್ರು
ಅಲ್ಲ, ಸುಮೋಟೋ ಇದ್ರ ಈ ದಿಗಂತ್ ಮತ್ತೆ ಇನ್ನೊಂದು ಸೂಲಿಬೆಲೆ ಇದರಲ್ಲಿ ಪೊಲೀಸರೇ ಸುಮೋಟೋ ಹಾಕ್ಬೇಕಾಗಿತ್ತು ಅಂತ.
ಅದನ್ನೇ they have taken. ಅದನ್ನು ನಾನು ಪೊಲೀಸಿಗೆ ಅದನ್ನು ಮಾತಾಡಿದ್ದೇನೆ. Police they are taking the legal opinion. ಅವ್ರು ನಾನು ಮಾಡ್ತಾರೋ ನಾನು ಲೀಗಲ್ ಒಪಿನಿಯನ್ ತಗೊಂಡು ಹೇಳಿದ್ದಾರೆ. ಸುಮೋಟೋ ಹಾಕಿದ ತಕ್ಷಣ if it not the legal prima, ಹೈಕೋರ್ಟ್ನವರು ಇವರಿಗೆ ಛೀಮಾರಿ ಹಾಕ್ತಾರೆ, ಹಾಕಿದ್ದಾರೆ ಹಿಂದೆ. ಇವತ್ತಿನ ನೂತನವಾದ ಇದರಲ್ಲಿ ಏನಿದೆ, 7 ವರ್ಷ ಶಿಕ್ಷೆ ಅಲ್ಲದಂತಹ ಇದನ್ನು ಇವರಲ್ಲಿ ಎಲ್ಲ ಲಾಟ್ ಆಫ್ ಕಾನೂನು ಇವತ್ತು ಚೇಂಜ್ ಆಗಿ
ನೀವು ಅನ್ನೋದಂದ್ರೆ ಬೇಸಿಕಲಿ ಯಾರೀಗ ಪಾಯಿಂಟ್ ಔಟ್ ಮಾಡ್ತಾ ಇದಾರಲ್ಲ ಅವರೇ ಕಂಪ್ಲೇಂಟ್ ಕೊಡಬೇಕು ಅಂತೀರಾ?
ಕೊಡ್ಬೇಕು. ಇಲ್ಲಿ ಹಾಕಿದ್ರೆ ಕೋರ್ಟಿಗೆ ಹಾಕಬೇಕು. ಸಿ ಲೀಗಲಿ ಫೈಟ್ ಮಾಡಬೇಕು.
Those are aggrieved, they should.
One is those are aggrieved. See local ಯಾರು ಯುನೈಟೆಡ್ ಇದ್ದಾರೆ, ಹೆಚ್ಚು ಕಮ್ಮಿ ಆಗಿದೆ, ನಾವೆಲ್ಲ ಒಗ್ಗಟ್ಟಲ್ಲಿ ಇರುವ ಅಂತೇಳಿ. ಕೆಲವರು ಅದೇ ಅಂತ ಇದ್ದಿದ್ದರೆ ಸ್ಟ್ರೀಟಲ್ಲಿ ನಿಂತು ನಾಲ್ಕು ಯಾರಿಗಾದ್ರು ಬೈದು ಮತ್ತೆ ಸಮಾಜವನ್ನು ವಿಭಾಗ ಮಾಡಲಿಕ್ಕೆ ಅವರು ಮಾಡಿದ ತಪ್ಪನ್ನು ನಾವು ಸೇರಿಕೊಂಡು ಯಾರಿಗೆ ನಾಲ್ಕು ಬೈದು ಮತ್ತೆ ಅದಕ್ಕೆ ಇನ್ನೂ ಕೌಂಟರ್ ಆಗೋದು,
ಅಲ್ಲಿ ಎಂಪಿಗಳು MLAಗಳು ಬಂದೇ ಭಾಷಣ ಗಲಾಟೆ ಮಾಡಿ ನಿಮ್ಮ ಸರ್ಕಾರ ಹೆದರ್ತದ ಅಂತ ಅವರಿಗೆ.
ಅದೇ ಆ ಕಡೆ ಈ ಕಡೆ ಮತ್ತೆ ಯಾರಿಗೆ ಅದು ಅಂತ ಪ್ರಶ್ನೆ ಇಲ್ಲ. ಅದು ನಾವು ಇದರಲ್ಲಿ ನಾವು ಎಂತೆಂಥವರನ್ನೇ ನಾವು ಮಟ್ಟ ಹಾಕಿದ್ದೇವೆ.
ಮತ್ತೆ ಯಾಕೆ ಕೇಸ್ ಹಾಕುದಿಲ್ಲ? ಒಂದು ಸಲಕ್ಕಾದ್ರೂ ಕೇಸ್ ಹಾಕಿ ಒಳಗೆ ಹಾಕ್ಲಿಕ್ಕೆ ಆಗುದಿಲ್ಲ ನಿಮ್ಗೆ ಅಂತ ಅಷ್ಟು ಧೈರ್ಯ ಇಲ್ವಾ ನಿಮ್ಮ ಸರ್ಕಾರಕ್ಕೆ?
ಅದನ್ನು ನಾನು ಹೇಳಿದಲ್ಲ, ಸಿ ಸರ್ಕಾರ ಕಾನೂನು ವ್ಯಾಪ್ತಿಯಲ್ಲಿ ಹೋಗಬೇಕಲ್ಲ. ಇದರಲ್ಲಿ ಎಲ್ಲಿಗೆ ಒಂದು ರೀತಿ ಎಲ್ಲಿ ಹಾಕಿದ್ದಾರೆ ಅಲ್ಲಿ ಎಲ್ಲಿ ಮತ್ತೆ ತೋರಿಸಿ, ಅಲ್ಲಿ ಅಂಥದ್ದು ಎಲ್ಲಿದೆ ಒಂದು ತೋರಿಸಿ.
ಅಲ್ಲ, ಕಾನೂನು ಎಲ್ರಿಗೂ ಒಂದೇ ರೀತಿ ಆಗ್ಬೇಕಲ್ಲ. ಅದೇ ಇನ್ನೊಬ್ಬ ಭಾಷಣ ಮಾಡಿದ್ರೆ ಒಳಗೆ ಆಗುದಿಲ್ಲ ಅವನನ್ನ, ಮತ್ತೊಬ್ರು ಯಾರಾದ್ರೂ ಭಾಷಣ ಮಾಡಲಿ. ಆಗಿದೆ ಅಲ್ಲ ಸರ್, ಎಷ್ಟು ಉಂಟು ಅಲ್ಲಿ ಕೇಸಾದ್ದು, ಅರೆಸ್ಟ್ ಮಾಡಿದ್ದು.
ಏನೆಲ್ಲ ನನಗೆ ಗೊತ್ತಿಲ್ಲ, ಅದು ನನಗದು ಗೊತ್ತಿಲ್ಲ. ಇದರಲ್ಲಿ ಒಂದು ಸರ್ಕಾರ ಯಾವುದಕ್ಕೆ ಅದು ಅಂತ ಪ್ರಶ್ನೆ ಇಲ್ಲ. ನಾವು ಕೂಡ ಪೊಲೀಸ್ಗಳು ಸ್ಟ್ರಿಕ್ಟಾಗಿ ಬಲ್ಲ ಹೇಳಿದ್ದೇವೆ. ಇದಕ್ಕೆ ಪೊಲೀಸ್ನವ್ರು ನಮ್ಗೆ ಏನು ಹೇಳ್ತಾರೆ, ನಾವು ಲೀಗಲ್ ಒಪಿನಿಯನ್ ನಾವು ತಗೊಳ್ತಿದ್ದೇವೆ. 2-3 ಕೇಸ್ ಆಯಿತು ಮಂಗಳೂರಿನಲ್ಲಿ, ಹೌದಾ? ಏನಾಯಿತು? ಸ್ಕ್ವಾಶ್ ಆಯಿತು, ಹೌದಾ?
ಅಲ್ಲ, ಒಂದ್ಸಲ ಹೋಗಿ ಬರ್ತಾರಲ್ಲ.
ಮಂಗಳೂರಲ್ಲಿ ಸೈಂಟ್ ಜಾರ್ಜಲ್ಲಿ ಏನಾಯಿತು, ಸುರತ್ಕಲಲ್ಲಿ ಏನಾಯಿತು, ಇನ್ನೊಂದು ಕಡೆ ಏನಾಯಿತು, ಆಯಿತು. ಅಟ್ಲೀಸ್ಟ್ ಈಗ ಯಾರು ಇದನ್ನು they should, if that is they should give person complaint. Police ಆಗ ಮಾಡಲಿಲ್ವಾ, ನನಗೆ ಪೊಲೀಸ್ನವರು ಮಾಡಲಿಲ್ಲ ಅಂತ, ಇದು ಮಾಡ್ತಾ ಇಲ್ಲ ಅಂತೇಳಿ ಕೋರ್ಟಿಗೆ they should go legal fight ಅಲ್ಲ. Why should we get public ಮಧ್ಯೆ ಯಾಕೆ ನಾವು ಗೊಂದಲ ತರಬೇಕು? ಅದನ್ನು ನಿಲ್ಲುವಂಥದ್ದು.
ಅಂದ್ರೆ ಯಾರು ಮಾಡ್ತಾ ಇದ್ದಂತೆ ಇದು ಗೊಂದಲ ಸೃಷ್ಟಿ ಮಾಡ್ತಂತ ಏನೋ ಇದಾಗ್ತದೆ, ಅವ್ರು ಬಂದು they should have given the complaint ಹಾಗೆ ಹೇಳ್ತಾ ಇದ್ದಾರೆ.
ಅವ್ರು ಬರಬೇಕಲ್ಲ ಲೀಗಲ್ ಒಪಿನಿಯನ್ ಇದಕ್ಕೆ ಬರುವಂಥದ್ದು. ಅಥವಾ I told the locals also, ನಿಮಗೆ ಇದ್ದರೆ ಏನಾದ್ರು ಬೇಕಾದಲ್ಲಿ ಇದರಲ್ಲಿ ನೀವು ಅದನ್ನು ಹೋಗಿ you follow it up. ಏನು ಸಹಕಾರ ಬೇಕು ನಾವು ಸಹಕಾರಕ್ಕೆ ಕೊಡ್ತೇವೆ. ಬಟ್ ನೀವು ಇಡೀ ಗುಂಪು ಸೇರಿ ಯುನೈಟೆಡ್ ಆಗಿಂಥ ಪ್ರದೇಶವನ್ನು ನೀವು ಯಾರ ಬರೋದು, ಇನ್ನು ಆ ಗುಂಪಲ್ಲಿ ಯಾರು ಹೊರಗಿಂದ ಏನು ಮಾತು ಗೊತ್ತಿಲ್ಲ, ಮತ್ತು ಅದು ಮತ್ತೆ ಸಮಾಜ ಮತ್ತೆ ಅವರಲ್ಲಿ ಊರಲ್ಲಿ ಗ್ಯಾಪ್ ಆಗೋದು ಯಾಕೆ? ನಾವು ಊರಿಗೆ ಗ್ಯಾಪ್ಗೆ ಅವಕಾಶ ಕೊಡಬೇಕಂತ ಇರುವಂಥ ಒಂದು ಪ್ರಶ್ನೆ. ಎರಡನೇದು, ಕೊರಗಜ್ಜನ ಆ ಒಂದು ಪವಿತ್ರ ಕ್ಷೇತ್ರದಲ್ಲಿ ತಾವು ಕೇಳಿದ್ದೀರಿ ನೋಡಿ, ಪ್ರತಿ ವರ್ಷ ಕೂಡ ಈ ಒಂದು ನಡೆ ಇದೆ. ಪ್ರತಿ ವರ್ಷ ಕೂಡ ಅಲ್ಲಿ ಒಬ್ಬರಿಗೆ ಬಂದು ಯಾವುದೋ ಒಂದು ರೀತಿಯಿಂದ ಮಾತಾಡ್ತಾರೆ. ಅಲ್ಲಿಗೆ ಬರುವವರು ಎಲ್ಲ ಹೋಗುವವರು ಧಾರ್ಮಿಕತೆ ಮತ್ತು ಪಾವಿತ್ರ್ಯತೆಯಿಂದ ಶ್ರದ್ಧಾಪೂರ್ವಕವಾಗಿ ಬರುವವರು. ಅಲ್ಲಿ ಸೇರಿದ ಜನರನ್ನು ಸೇರಿದ ತಕ್ಷಣ ಇದರ ಪ್ರಯೋಜನ ಪಡ್ಕೊಳ್ಬೇಕಂತ ಹೇಳಿಕೊಂಡು ಯಾರಾದರೂ ಇದು ಸಮಾಜ ವಿಭಾಗಿಸೋದು ಮಾತನ್ನು ಇವತ್ತು ಮಾತಾಡ್ತಾರೆ. ಜನರು ಯಾವುದಕ್ಕೆ ಮಹತ್ವ ಕೂಡ ಅಲ್ಲಿ ಕೊಡೋದಿಲ್ಲ, ಆ ಊರವ್ರು ಕೂಡ ದೊಡ್ಡ ಮಹತ್ವ ಕೂಡ ಕೊಡೋದು ಇಲ್ಲ. ಲಾಸ್ಟ್ ಟೈಮ್ ಇದಕ್ಕಿಂತ ಡಬಲ್ ಮಾತಾಡಿದರು. ಯಾಕೆಂದರೆ ಲಾಸ್ಟ್ ಟೈಮ್ ಅದು ಇಲೆಕ್ಷನ್ ಟೈಮ್, ಲಾಸ್ಟ್ ಟೈಮ್ ಅದು ಇಲೆಕ್ಷನ್ ಟೈಮಲ್ಲಿ ಇದಕ್ಕಿಂತ ಜೋರಿತ್ತು, ಏನೆಲ್ಲ ಮಾತಾಡಿದರು. ನಾವು ಯಾವುದಕ್ಕೆ ಮಹತ್ವನೇ ಕೊಡಲಿಲ್ಲ. ನಮ್ಮಲ್ಲಿರುವಂತೆಲ್ಲ ಹೋಗಿಕೊಂಡು ಅಲ್ಲಿ ಅವ್ರಿಗೆ ಅಲ್ಲಿ ಯಾರು ಈ ರೀತಿ ದೇವರ ಮುಂದೆ ಮಾತಾಡಿದ್ದಾರೆ, ದೇವರಿಗೆ ಶಿಕ್ಷೆ ಕೊಡಲಿ ಅಂತೇಳಿ ಅದೇ ರೀತಿ ಶಿಕ್ಷೆಯಾಗಿ ಜನ ಕಾಣದಿಲ್ಲ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಅಡ್ರೆಸ್ ಇಲ್ಲದಂಥ ಪರಿಸ್ಥಿತಿ ಆಗಿದೆ.
ಅಂದ್ರೆ ನೀವು ಹೇಳೋದು ಇಗ್ನೋರ್ ಮಾಡೋದು, ಈ ಸಲ ಇಗ್ನೋರ್ ಮಾಡಂತೀರಾ?
My personal opinion. ನಾವು ಅದೇನಾದರೂ ಇಗ್ನೋರ್ ಮಾಡ್ತಿದ್ರೆ ಅವರು ಬಂದದ್ದು ಗೊತ್ತಿಲ್ಲ, ಅವರು ಹೋದದ್ದು ಗೊತ್ತಿಲ್ಲ, ಅವರು ಮಾತಾಡ್ದೇನಂತ ಗೊತ್ತಿಲ್ಲ. ಆ ಬಂದ 100 ಜನಕ್ಕೆ, ಅದು 100 ಜನ 50 ಜನಕ್ಕೆ ಒಂದು 1000 ಜನ ಇದ್ದರೆ 25 ಕೇಳುವಿಲ್ಲ ಏನು ಮಾತಾಡೋದು ಅಂತೇಳಿ, ಯಾರಿಗೆ ಮಾಹಿತಿಯೇ ಇಲ್ಲ. ಇಂಥವರಿಗೆ ಯಾರು ಈ ರೀತಿ ಈ ಮಾತಾಡಲೇಬೇಕಂತ ಕೆಲವರು ಬರ್ತಾರೆ, ಅವರು ಇನ್ನು 100 ಕೇಸ್ ಹಾಕಿದ್ರು ಕೂಡ ಅವರು ಮಾತಾಡೋದು ನಿಲ್ಲ. ಯಾಕೆ ಅವ್ರಿಗೆ ಅದರಲ್ಲೇ ಅಭ್ಯಾಸ ಆಗಿಬಿಟ್ಟು ಅದರಲ್ಲೇ ಪ್ರಚಾರ ಸಿಕ್ಕಿ ಅದರಿಂದಲೇ ಅವರು ಇವತ್ತು ಪ್ರಮೋಟ್ ಆಗಿದ್ದಾರೆ. ಈ ರೀತಿ ಇದ್ದಂಥ ವ್ಯಕ್ತಿಗಳಿಗೆ ನಾವು ಅನಗತ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ, ನಾವು ಅನಗತ್ಯವಾಗಿ ನಮ್ಮ ಇದರಲ್ಲಿ ಅವರ ವಿಚಾರ ಅವರಿಗೆ ನಾವು ಇವತ್ತು ಬೂಸ್ಟ್ ಮಾಡಿ ಅವರನ್ನು ಹೀರೋ ಮಾಡಲಿಕ್ಕೆ ನಾವು ಆಗುವಂಥ ಪರಿಸ್ಥಿತಿ ಆಗಿದೆ. ಇದೆಲ್ಲ ಇಗ್ನೋರ್ ಮಾಡ್ತಿದ್ರೆ ಅವನು ಬಂದದ್ದು ಗೊತ್ತಿರಲಿಲ್ಲ, ಹೋದದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇದರಲ್ಲಿ ಸೊ ನಾನು ಹೇಳುವಂಥದ್ದು ನನ್ನ ವೈಯಕ್ತಿಕವಾಗಿ ಇಂತಹ ವಿಚಾರಗಳೆಲ್ಲ ನಾವು ಅರೆ ಆನೆ ಹೋಗುವಾಗ ನಾಯಿಗಳು ಬೊಗಳ್ತಾರೆ ಅಂತ ಹೇಳಿಕೊಂಡು ಹಿಂದೆ ಹೋಗ್ಲಿಕ್ಕೆ ಆಗ್ತದಾ? ಹಿಂದಿನ ಗಾದೆಯಲ್ಲಿಲ್ವಾ? ನಾ ಹೇಳಿದ ಮಾತಂತಲ್ಲ, ಯಾರು ಜನ ಅರ್ಥ ಮಾಡಿಕೊಳ್ಬೇಕು ಅಲ್ವಾ? ಯಾರ ಒಂದು ಬೊಗಳ್ತಾರೆ ಅಂತ ಹೇಳಿಕೊಂಡು ಇವರ ಹಿಂದೆ ನೀವು ಹೋಗುದಂತ ಹೇಳಿದ್ರೆ ಎತ್ತಾಗ ನಮ್ಗೆ 100 ಕೆಲಸ ಇದೆ ಮಾರ್ರೆ ಇದರಲ್ಲಿ
ಕಲ್ಲೂರು
ಸರ್ ಈಗ ಈ
ಅಲ್ಲ. ಮತ್ತೆ ಕೋಮುವಾದಿ ಶಕ್ತಿಗಳನ್ನು ದೋಷಿಸುವುದೇ ಜಾತ್ಯತೀತ ಅಲ್ಲ. ಕೋಮುವಾದಿ ಶಕ್ತಿಗಳು ಬೈದಾಗ ಅವ್ರಿಗೆ ಬೈಯುವುದು ಜಾತ್ಯತೀತ ಶಕ್ತಿ ಅಲ್ಲ. ನಾವು ಸಮಾಜವನ್ನು ಅವರು ಬೈದಂಥ ಸಂದರ್ಭದಲ್ಲಿ ಸಮಾಜವನ್ನು ಒಗ್ಗಟ್ಟುಗೊಳಿಸಿ, ಎಲ್ಲ ವರ್ಗ ಪ್ರೀತಿ ವಿಶ್ವಾಸ ಒಗ್ಗಟ್ಟುಗೊಳಿಸಿ ಆ ಸೌಹಾರ್ದತೆ ಪ್ರೀತಿ ವಿಶ್ವಾಸ ಸಮಾಜ ಕಟ್ಟುವುದೇ ಜಾತ್ಯತೀತ. ಅವ್ರು ಬೈದ್ರಂತ ನಾವು ಬೈದ್ರು ಅಲ್ಲಿ ಸಮಸ್ಯೆ ಬಗೆಹರ್ತದಾ? ಅವರು ಸಮಾಜ ವಿಭಾಗ ಮಾಡ್ತಾರೆ ಅಂತೇಳಿ ನಾವು ಕೂಡ ಒಂದು ವಿಭಾಗ ಮಾಡ್ಲಿಕ್ಕೆ ಆಗ್ತದಾ? ಅವರು ಅದನ್ನು ಸಮಾಜ ವಿಭಾಗ ಮಾಡಲಿಕ್ಕೆ ಹೋಗುವಾಗ ನಾವು ಸಮಾಜನ ಕಟ್ಟುವಂಥರಾಗಬೇಕು. ಕಟ್ಟುವಂಥರಾಗಬೇಕಾದ್ರೆ ನಾವು ಎಲ್ಲರನ್ನು ವಿಶ್ವಾಸ ತಗೊಂಡು ಹೋಗಿ ಅವರ ತಪ್ಪನ್ನು ಅರ್ಥ ಮಾಡಿಕೊಂಡು ನಾವು ಎಲ್ಲ ವರ್ಗದನ್ನು ಪ್ರೀತಿ ವಿಶ್ವಾಸ ನೋಡಿಕೊಂಡು ಅದನ್ನು ಕಟ್ಟುವಂಥ ದೊಡ್ಡ ಮಟ್ಟ ಶಕ್ತಿ ಆಗಬೇಕು. ಅದು ಒಬ್ಬರಿಂದ ಆಗುವಂಥದ್ದು, ಒಬ್ಬ MLA ಒಬ್ಬ ನನ್ನಿಂದ ಇನ್ನೊಬ್ಬರ ಆಗುವ. ಪ್ರತಿಯೊಂದು ಊರಲ್ಲಿ ಕೂಡ ಪ್ರತಿಯೊಬ್ಬ ಯುವಕರು, ಸಂಘ ಸಂಸ್ಥೆಯರು ಸಮಾಜ ಕಟ್ಟಲಿಕ್ಕೆ ಬೇಕಾದಾಗ ಮಾತ್ರ ಈ ಶಕ್ತಿಗಳು ದೂರ ನಿಲ್ಲುವಂಥ ಕೆಲಸ ಇವತ್ತು ಆಗ್ತದೆ.
ಸರ್ ಈಗ ಈ ವಕ್ಫ್ ಮತ್ತು ಇಂಥದ್ದು ಹಲವು.